ನೇತೃತ್ವದಲ್ಲಿ ಕರ್ನಾಟಕದ ಒಂದು ಪ್ರಣಾಳಿಕೆಯು ಸಹ ಬಿಡುಗಡೆಯಾಯಿತು. ಅದಾದ ನಂತರ ನಾನು ನೋಡ್ದಂಗೆ ಇಡೀ ಬ ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಮೊಟ್ಟ ಮೊದಲಿಗೆ ಈ ಚಿಕ್ಕಬಳ್ಳಾಪುರ ಲೋಕಸಭೆಯ ಒಂದು ಮುಂದಿನ ಬೆಳವಣಿಗೆ, ಅಭಿವೃದ್ಧಿ ಮತ್ತು ಡೆವಲಪ್ಮೆಂಟ್ ಎಲ್ಲವನ್ನೂ ಸಹ ಅವರ ಒಂದು ಮನಸ್ಸಲ್ಲಿಟ್ಟುಕೊಂಡು ಈ ಒಂದು ಪ್ರಣಾಳಿಕೆಯಲ್ಲಿ ಪ್ರಣಾಳಿಕೆ ಬಿಡುಗಡೆ ಮಾಡ್ತಾ ಇರ್ತಕ್ಕಂಥ ಒಬ್ಬ ಅಭ್ಯರ್ಥಿ ಅಂದರೆ ನಮ್ಮ ಡಾಕ್ಟರ್ ಸುಧಾಕರ್ ಅವರಂದರೆ ತಪ್ಪು.
ಏನು ಮಾಡ್ತೀನಿ ಮುಂದಿನ ಐದು ವರ್ಷಗಳು, ಇದು ಜನರಿಗೆ ಗೊತ್ತಾಗುತ್ತೆ. ಈಗಾಗಲೇ ನಮ್ಮ ನೆಚ್ಚಿನ ಈ ದೇಶದ ಪ್ರಧಾನಿಗಳು, ವಿಶ್ವ ಮೆಚ್ಚಿರ್ತಕ್ಕಂಥ ನಾಯಕರು ಮಾನ್ಯ ನರೇಂದ್ರ ಮೋದಿಜಿಯವರು ಮೊನ್ನೆ ತಾನೇ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಬಂದು ನನ್ನ ಪರವಾಗಿ ಮತ ಪ್ರಚಾರವನ್ನು, ಮತಯಾಚನೆಯಲ್ಲಿ ಭಾಗಿಯಾಗಿ ಪ್ರಚಾರವನ್ನು ಬಹಿರಂಗ ಸಭೆಯಲ್ಲಿ ಮಾಡಿದ್ದಾರೆ. ಆ ಕಾರ್ಯಕ್ರಮ ಅಭೂತಪೂರ್ವವಾಗಿರ್ತಕ್ಕಂಥ ಯಶಸ್ಸು ಸಿಕ್ಕಿದೆ. ಆ ಯಶಸ್ಸು ಯಶಸ್ಸು ಸಿಕ್ಕಲಿಕ್ಕೆ ಲೋಕಸಭಾ ಕ್ಷೇತ್ರದ ಇವತ್ತು ಮತಬಾಂಧವರು, ನನ್ನ ಸಹೋದರ ಸಹೋದರಿಯರು, ನಮ್ಮೆಲ್ಲ ಮುಖಂಡರು, ಕಾರ್ಯಕರ್ತರ ಬಂಧುಗಳು ಅದಕ್ಕೆ ಮುಖ್ಯ ಕಾರಣ. ಮೊದಲನೇದಾಗಿ ಅವರಿಗೆ ನಾನು ಧನ್ಯವಾದಗಳು, ಕೃತಜ್ಞತೆಗಳನ್ನು ಸಲ್ಲಿಸಿ ಪ್ರಣಾಳಿಕೆಯ ಬಗ್ಗೆ ಹದಿಮೂರರಿಂದ ಕೂಡ ಶಾಸಕನಾಗಕ್ಕಿಂತ ಮುಂಚೆ ಕೂಡ ನನ್ನದೇ ಆದಂಥ ವೈಯಕ್ತಿಕ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡ್ತಾಯಿದ್ದೆ. ಆ ಪ್ರಣಾಳಿಕೆ ನನಗೆ ಸುಮ್ಮನೆ ಒಂದು ಕಾಗದದ ಒಂದು ಕಾಗದ ಅಲ್ಲ, ಒಂದು ಪ್ರಿಂಟ್ ಇರ್ತಕ್ಕಂಥ ಕಾಗದ ಅಲ್ಲ, ಇದು ನನಗೆ ಭಗವದ್ಗೀತೆ. ಇದು ಮುಂದಿನ ಐದು ವರ್ಷಗಳು ನನಗೆ ಸದಾ ನನ್ನ ನೆನಪಿನಲ್ಲಿ ಇಟ್ಕೊಂಡು ನನ್ನ ಜನರಿಗೆ ಕೊಟ್ಟಂತ, ಅಂದರೆ ಸ್ಪೋರ್ಟ್ಸ್ ವಿಲೇಜ್ ಕಾಂಪ್ಲೆಕ್ಸ್ ಈ ಎರಡೂ ಜಿಲ್ಲೆಗಳಲ್ಲಿ ಒಂದೊಂದು ಮಾಡಿಸ್ಬೇಕು ಅಂತೇಳಿ, ಅದು ಕೇಂದ್ರ ಸರ್ಕಾರ ಅನುದಾನ ಮತ್ತು ಅದರ ಜೊತೆ ನವರತ್ನ ಕಂಪನೀಸ್ ಅಂತಿದೆ, ತಮಗೆಲ್ಲ ಗೊತ್ತಿರ್ಬೋದು. It is all Government of India subsidiaries like O N G C, Indian Oil Corporation ಇಂಥವೆಲ್ಲ ಇದೆ, ಒಂಬತ್ತಿದೆ. It is called Navaratna companies. ಅವರು ಭಾಳಷ್ಟು ಸಿ ಎಸ್ ಆರ್ ಫಂಡ್ಸ್ ಇರುತ್ತೆ.
ಕೇಂದ್ರ ಸರ್ಕಾರ ಅನುದಾನದ ಜೊತೆಗೆ ಆ ಒಂದು ಸಿ ಎಸ್ ಆರ್ನು ಕೂಡ ತೆಗೆದುಕೊಂಡು ಬಂದು ಜಿಲ್ಲೆಗಳಲ್ಲಿ ಮಾಡಬೇಕು ಅನ್ನುವಂಥದ್ದು ನನ್ನ ಒಂದು ಉದ್ದೇಶ ಆಗಿದೆ. ಇನ್ನು ಶುದ್ಧ ಕುಡಿಯುವ ನೀರು ಎತ್ತಿನ ಹೊಳೆ ಯೋಜನೆಗೆ ಆದಷ್ಟು ಬೇಗ, ಯಾಕೆಂದರೆ ಇವತ್ತು ಎಂಟು ಸಾವಿರ ಕೋಟಿಗೆ ಪ್ರಾರಂಭ ಆದಂಥದ್ದು ನಮ್ಮ ಬಿ ಜೆ ಪಿ ಸರ್ಕಾರ, ಮಾನ್ಯ ಸದಾನಂದ ಗೌಡರು, ಮಾನ್ಯ ಬಸವರಾಜ ಬೊಮ್ಮಾಯಿರವರು ಇರಿಗೇಷನ್ ಮಿನಿಸ್ಟರ್ ಆಗಿದ್ದಾಗ ಮಾಡಿದಂಥ ಯೋಜನೆ ಇವತ್ತಿನವರೆಗೂ ಕೂಡ ಇನ್ನೂ ಸಕಲೇಶ್ಪುರದಲ್ಲಿ ಇದೆ. ನಮ್ಮ ಸರ್ಕಾರ ಇದ್ದಾಗ ಮೂರ್ನಾಲ್ಕು ಸಾವಿರ ಕೋಟಿ ನಾವು ರಿಲೀಸ್ ಮಾಡಿ ಅದಕ್ಕೆ ವೇಗ ಕೊಟ್ಟಿದ್ವಿ. ಈಗ ಒಂದು ವರ್ಷ ಆಯಿತು ಕಾಂಗ್ರೆಸ್ ಸರ್ಕಾರ, ಯಾವುದೇ ಪ್ರಗತಿ ಇಲ್ಲ, ಸಕಲೇಶ್ಪುರದಲ್ಲೇ ಉಳಿದಿದೆ ಇನ್ನು ಎತ್ತಿನ ಹೊಳೆ. ಇದನ್ನು ನಾವು ರಾಷ್ಟ್ರೀಯ ಯೋಜನೆಯಾಗಿ ಮಾಡಲಿಕ್ಕೆ ಸಾಧ್ಯ ಇದೆಯಾ ಈಗ? ಯಾಕೆಂದರೆ ಪ್ರಾರಂಭದಲ್ಲೇ ಆಗಬೇಕಾಗಿತ್ತು, ಮಧ್ಯದಲ್ಲಿ ಅವರು ತೆಗೆದುಕೊಳ್ತಾರ? ಇದನ್ನು ವಿಶೇಷವಾಗಿ ಪರಿಗಣಿಸಲಿಕ್ಕೆ ಸಾಧ್ಯ ಇದೆಯಾ? ಇದನ್ನು ತಾಂತ್ರಿಕವಾಗಿ, ಕಾನೂನಾತ್ಮಕವಾಗಿ ಇದನ್ನು ನಾನು ಅರ್ಥ ಮಾಡ್ಕೊಂಡು ಕೇಂದ್ರ ಸರ್ಕಾರದ ಜೊತೆ ಮಾತಾಡಿ ತರುವಂಥ ಪ್ರಯತ್ನ ಆದಷ್ಟು ಬೇಗ ಇದಾಗಬೇಕು. ಮತ್ತು ನಮ್ಮ ಇಡೀ ಕ್ಷೇತ್ರದಲ್ಲಿ ಪ್ರತಿ ಹಳ್ಳಿಗೆ, ಪ್ರತಿ ಮನೆಗೆ ನಲ್ಲಿ ಮೂಲಕ ನೀರನ್ನು ಸರಬರಾಜು ಮಾಡೋ ಯೋಜನೆ ಜಲ್ ಜೀವನ್ ಮಿಷನ್ ನೂರಕ್ಕೆ ನೂರರಷ್ಟು ಅನುಷ್ಠಾನ ಮಾಡುವಂಥದ್ದು, ಪ್ರತಿಶತ ಅನುಷ್ಠಾನ ಮಾಡುವಂಥದ್ದು. ಇದು ಮಾನ್ಯ ಪ್ರಧಾನಮಂತ್ರಿಗಳ pet project, one of the pet projects ಅವ್ರದ್ದು. ಇದನ್ನು ನಾನು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಇದನ್ನು ಮಾಡಿಸಬೇಕು ಮುಂದಿನ ಐದು ವರ್ಷದಲ್ಲಿ ಅನ್ನೋದು ನನ್ನ ಒಂದು ಧ್ಯೇಯ. ಮತ್ತು ಇನ್ನು ಸೌರ ವಿದ್ಯುತ್ ಪಾರ್ಕ್, ಸೋಲಾರ್ ಪಾರ್ಕ್, ತಮಗೆ ಗೊತ್ತಿದೆ ಪಾವಗಡದಲ್ಲಿ ಇವತ್ತು ಇಡೀ ದೇಶದಲ್ಲಿ, ಬಹುಶಃ ವರ್ಲ್ಡಲ್ಲಿ ಒಂದೇ ಕಡೆ ಅತಿ ದೊಡ್ಡದಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಸೌರ ವಿದ್ಯುತ್ ಪಾರ್ಕ್ ಅದು. ಆ ರೀತಿಯಲ್ಲಿ ಬಹುಶಃ ಬಾಗೇಪಲ್ಲಿ ಅಥವಾ ಗೌರಿಬಿದನೂರು ಈ ಎರಡೂ ತಾಲೂಕುಗಳಲ್ಲಿ ನಾವು ನೋಡ್ಕೊಂಡು, ಯಾಕೆಂದರೆ ಅಲ್ಲಿ ಹೆಚ್ಚು ಸೂರ್ಯನ ಕಿರಣಗಳು ಬಲವಾಗಿ ಇರೋದ್ರಿಂದ ನಾವು ಅಲ್ಲಿ ಎಕ್ಸ್ಪ್ಲೋರ್ ಮಾಡಬೇಕು, ಸೌರ ವಿದ್ಯುತ್ ಪಾರ್ಕನ್ನು ಮಾಡಬೇಕು. ಮತ್ತು ಪ್ರತಿ ಮನೆಗೆ ಉಚಿತವಾಗಿ ಸೌರ ವಿದ್ಯುತ್ ಯೋಜನೆಯನ್ನು ಈಗಾಗಲೇ ಪ್ರಣಾಳಿಕೆಯಲ್ಲಿ, ಅದನ್ನು ನಾಳೆ ಹೇಳ್ತೀನಿ, ನಾಳೆ ಅಥವಾ ನಾಳಿದ್ದು ಪ್ರಧಾನಮಂತ್ರಿಗಳು ಪ್ರಣಾಳಿಕೆ ಹೇಳುವಾಗ ಅದನ್ನು ಹೇಳ್ತೇನೆ. ಅದನ್ನು ನಮ್ಮ ಕ್ಷೇತ್ರದಲ್ಲಿ ಕೂಡ ನೂರಕ್ಕೆ ನೂರು ಮಾಡಿಸ್ಕೊಡ್ಬೇಕು ಅಂತೇಳಿ ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಸೆಲ್ಫ್ ಸಫಿಷಿಯೆಂಟ್ ಸೋಲಾರ್ ಎನರ್ಜಿ ಇರುವಂಥದ್ದು. ಈ ಥರ ಇವ್ರು ಕೊಟ್ಟಂಗೆ ನೂರು ಯೂನಿ ಇನ್ನೂರು ಯೂನಿಟ್ ಅಂತ ಹೇಳೋದು, ಐವತ್ತು ಯೂನಿಟ್ ಕೊಡೋದು ಅಲ್ಲ. ಪ್ರತಿಯೊಬ್ಬ ಮನೆಗೆ ಅವ್ರಿಗೆ ಎಷ್ಟು ಕರೆಂಟ್ ಬೇಕು ಅಷ್ಟು ಅವರೇ ಅಲ್ಲಿ ಉತ್ಪಾದನೆ ಮಾಡುವಂಥದ್ದು. ಶಾಶ್ವತವಾಗಿ ಅವ್ರಿಗೆ ಬಿಲ್ಲೇ ಇರೋದಿಲ್ಲ.
ಅದಕ್ಕೆ ಮೀಟ್ರೂ ಇರಲ್ಲ, ಬಿಲ್ಲು ಇರಲ್ಲ. ಅವ್ರಿಗೆ ಇನ್ನೂರು ಯೂನಿಟ್ ಅಂದರೆ ಇನ್ನೂರು ಯೂನಿಟ್ ಫ್ರೀ ಇರುತ್ತೆ, ಮುನ್ನೂರು ಯೂನಿಟ್ ಇದ್ದರೆ ಮುನ್ನೂರು ಯೂನಿಟ್ ಇರುತ್ತೆ. ಶಾಶ್ವತವಾಗಿ ವಿದ್ಯುತ್ ಶುಲ್ಕ ಇರ್ದಿರ ವಿದ್ಯುತ್ತನ್ನು ಕೊಡುವಂಥ ಯೋಜನೆ ಅದು ಮಾನ್ಯ ಪ್ರಧಾನಮಂತ್ರಿಗಳು ಘೋಷಣೆ ಮಾಡಿರುವಂಥ ಪ್ರಣಾಳಿಕೆ. ಅದನ್ನು ನಮ್ಮ ಕ್ಷೇತ್ರದಲ್ಲಿ ನೂರಕ್ಕೆ ನೂರು ಅನುಷ್ಠಾನ ಮಾಡುವಂಥ ಕೆಲಸ ಮಾಡ್ತೇನೆ. ಮತ್ತು ವೇಸ್ಟ್ ಡಿಸ್ಪೋಸಲ್ ಭಾಳ ಮುಖ್ಯವಾಗಿರುವಂಥದ್ದು. ಇದೆಲ್ಲ ಎಲ್ಲ ನಗರಗಳಲ್ಲಿ ಎಂಟು ನಗರಗಳಿದೆ. ವೇಸ್ಟ್ ಡಿಸ್ಪೋಸಲ್ಗೆ ಕೂಡ ಹೆಚ್ಚಿನ ಒತ್ತನ್ನು ಕೊಡುವಂಥ ಕೆಲಸ ಮಾಡ್ತೀವಿ. ಒಟ್ಟಾರೆಯಾಗಿ ಸ್ನೇಹಿತರೆ, ಭಾಳ ದೊಡ್ಡ ಕನಸನ್ನು ಇಟ್ಕೊಂಡು ಲೋಕಸಭೆಗೆ ಪ್ರವೇಶ ಮಾಡಬೇಕು ಅಂತ, ಅದು ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವ ಇರುವಾಗ ಮೂರನೇ ಅವಧಿಗೆ ಅವರು ಪ್ರಧಾನಮಂತ್ರಿಗಳಾಗಿರುವಂಥ ಸಂದರ್ಭದಲ್ಲಿ ಹೋಗುವಾಗ ನಾವು ಕೂಡ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವ್ರು ಹೇಳಿದ್ದಾರೆ ಮೊನ್ನೆ, ಇಪ್ಪತ್ನಾಲ್ಕು bar seven to twenty forty seven ಅಂತ ಹೇಳಿದ್ದಾರೆ. ಅದೇ ರೀತಿ ನಾವು ಕೂಡ ಕನಸನ್ನು, ಆ ಬದ್ಧತೆಯನ್ನು, ಜವಾಬ್ದಾರಿಯನ್ನು ಇಟ್ಕೊಂಡು ಪ್ರವೇಶ ಮಾಡಬೇಕು ಅಂತೇಳಿ ನಮ್ಮ ಕ್ಷೇತ್ರದ ಮತದಾರರಲ್ಲಿ ನಾನು ಮನವಿ ಮಾಡ್ತೇನೆ. ನನಗೊಂದು ಆಶೀರ್ವಾದ ಮಾಡಿ, ನನಗೊಂದು ಅವಕಾಶ ಕೊಡಿ. ಇವತ್ತು ನಾನು ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರನೇ ನಿಮಗೆ ಸಾಕ್ಷಿ. ಇದೇ ಒಂದು model, Sudhakar's model of development is Chikkaballapur assembly. ತಾವು ನೋಡಿ, ಹತ್ತು ವರ್ಷದಲ್ಲಿ ಒಬ್ಬ ವ್ಯಕ್ತಿ ಈ ರೀತಿಯಲ್ಲಿ ಮಾಡಲಿಕ್ಕೆ ಸಾಧ್ಯ ಇದ್ದರೆ, ಎರಡೂ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಮಾಡಿರುವಂಥ ಅನುಭವ ಇದೆ. ಪ್ರತಿ ತಾಲೂಕಿನಲ್ಲಿ ಒಂದಲ್ಲ ಒಂದು ಆರೋಗ್ಯ ಕ್ಷೇತ್ರದಲ್ಲಿ ಕೊಡುಗೆಯನ್ನು ಕೊಟ್ಟಿದ್ದೇನೆ. ಈಗಾಗಲೇ ಅದನ್ನೆಲ್ಲ ನಾನು ಪ್ರಕಟ ಪ್ರಕಟಣೆ ಕೂಡ ಮಾಡಿದ್ದೇನೆ. ಹಾಗಾಗಿ ಇವತ್ತು ಇಡೀ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ದೇಶದಲ್ಲೇ ಒಂದು ಮಾದರಿ ಕ್ಷೇತ್ರ ಆಗಿದೆ. ಆ ರೀತಿಯಲ್ಲಿ ನಾನು ಕನಸನ್ನು ಕಟ್ಟಿಕೊಂಡು ಬದ್ಧತೆಯಿಂದ ಕೆಲಸ ಮಾಡ್ತೇನೆ. ಇವತ್ತು ನನಗೆ ಬೇರೆ ಯಾವುದೇ ದಂಧೆ ಇಲ್ಲ ಜೀವನದಲ್ಲಿ. ನನಗೆ ಜನಸೇವೆ ಬಿಟ್ಟರೆ ಬೇರೆ ಉದ್ಯೋಗ ನಾನು ಮಾಡಲ್ಲ. ಹಾಗಾಗಿ ನನಗೊಂದು ಅವಕಾಶ ಕೊಡಿ. ನನಗೆ ಈ ಹುದ್ದೆ ಫ್ಯಾಷನ್ ಅಲ್ಲ, ಇದು ಫ್ಯಾಷನ್ ಅಲ್ಲ ನನಗೆ, ಪ್ಯಾಷನ್ ನನಗೆ. ಹಾಗಾಗಿ ಫ್ಯಾಷನಿಗೆ ಬರುವಂಥವ್ರಿಗೂ ಪ್ಯಾಷನ್ನಿಂದ ಬರುವಂಥ ಜನರಿಗೆ ನೀವು ಕಂಪೇರ್ ಮಾಡಿ ಮತ ಕೊಡಿ ಅಂತ ನಾನು ಮನವಿ ಮಾಡ್ತೇನೆ. ಹಾಗಾಗಿ ಇವತ್ತು ಕೇವಲ ಹಣಕ್ಕೆ ಯಾರೂ ಕೂಡ ಮತ್ತೆ ಮತವನ್ನು ಕೊಡುವಂಥ ಕೆಲಸ ಮಾಡಲಿಕ್ಕೆ ಹೋಗಬೇಡಿ. ಐದು ವರ್ಷಗಳು ಪಶ್ಚಾತ್ತಾಪ ಪಡಬೇಕಾಗ್ತದೆ. ಕ್ಷೇತ್ರ ಮಾತ್ರ ಅಲ್ಲ, ಈ ದೇಶಕ್ಕೆ ಕೂಡ ಅನ್ಯಾಯ ಆಗ್ತದೆ. ಹಾಗಾಗಿ ಈ ದೇಶವನ್ನು ಕಟ್ಟುವಂಥ ಸಂದರ್ಭದಲ್ಲಿ ಅಂತಲೇ ಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಮಾನ್ಯ ದೇವೇಗೌಡಜಿಯವರು, ಕುಮಾರಣ್ಣವರು, ನಮ್ಮ ರೈತ ಹೋರಾಟಗಾರರು ಮಾಜಿ ಮುಖ್ಯಮಂತ್ರಿಗಳು ಮಾನ್ಯ ಯಡಿಯೂರಪ್ಪನವರು, ನಮ್ಮ ರಾಜ್ಯಾಧ್ಯಕ್ಷರು ವಿಜೇಂದ್ರರವರು, ಇವರೆಲ್ಲರ ಜೊತೆ ನಾನು ಚರ್ಚೆ ಮಾಡಿದ್ದೇನೆ. ನಮ್ಮ ವಿರೋಧ ಪಕ್ಷದ ನಾಯಕರು ಆರ್ ಅಶೋಕಣ್ಣವರು, ಇವರೆಲ್ಲರ ಜೊತೆ ಚರ್ಚೆ ಮಾಡಿ ನಾನು ನನ್ನ ಪ್ರಣಾಳಿಕೆಯನ್ನು ಸಿದ್ಧ ಮಾಡಿದ್ದೇನೆ. ಹಾಗಾಗಿ ಎಲ್ಲರ ಒಂದು ಸಲಹೆ, ಸೂಚನೆಗಳು, ಮಾರ್ಗದರ್ಶನವನ್ನು ನಿನ್ನೆ ಕೊನೆಯದಾಗಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿರವರು ಬೆಂಗಳೂರಿಗೆ ಬಂದಿದ್ದರು, ಅವ್ರ ಜೊತೆ ಕೂಡ ಮಾತನಾಡಿದ್ದೇನೆ. ಇದೆಲ್ಲವನ್ನು ಕೂಡ ಒಂದು ಕಾಪಿಯನ್ನು ತೋರಿಸಿ ಕೆಲವು ಅವರು ಸಲಹೆಗಳು ಕೊಟ್ಟಿದ್ದಾರೆ, ಅದನ್ನು ಕೂಡ ಅದರಲ್ಲಿ ಸೇರಿಸಿದ್ದೀನಿ ನಿನ್ನೆ ತಾನೇ. ಹೀಗೆ ಎಲ್ಲ ಹಿರಿಯರು ಉನ್ನತ ಸ್ಥಾನಗಳಲ್ಲಿ ಅಪಾರ ಅನುಭವ ಇರ್ತಕ್ಕಂಥವ್ರ ಜೊತೆ ನಾನು ಸಮಾಲೋಚನೆ ಮಾಡಿ ಇದನ್ನು ಸಿದ್ಧತೆ ಮಾಡಿದ್ದೇನೆ. ಇದು ನನಗೆ ಹೇಳಿದ್ದೇನೆ ಮೊದಲೇ, ಇದು ನನಗೆ ಭಗವದ್ಗೀತೆ. ಇದನ್ನು ಅಷ್ಟು ನಾನು ಭಕ್ತಿಯಿಂದ, ಶ್ರದ್ಧೆಯಿಂದ, ಬದ್ಧತೆಯಿಂದ ನನ್ನ ಕ್ಷೇತ್ರದ ಜನರಿಗೆ ಸಮರ್ಪಣೆ ಇವತ್ತು ಮಾಡ್ತಾ ಇದ್ದೇನೆ. ಇದನ್ನು ತಾವು ಇಟ್ಕೊಳ್ಳಿ. ನಾನು ಲೋಕಸಭೆ ಸದಸ್ಯನಾಗಿ ಕೆಲಸ ಎಲ್ಲ ಮಾಡಿದ ಮೇಲೆ ಐದು ವರ್ಷದ ನಂತರ ರಿಪೋರ್ಟ್ ಕಾರ್ಡ್ ಜೊತೆಗೆ ನಿಮಗೆ ಕಳಿಸ್ತೀನಿ. ಪ್ರತಿ ವರ್ಷ ರಿಪೋರ್ಟ್ ಕಾರ್ಡ್ ಕಳಿಸ್ತೀನಿ. ಒಂದು ವರ್ಷದಲ್ಲಿ ಏನಾಗಿದೆ, ಎರಡು ವರ್ಷದಲ್ಲಿ ಏನಾಗಿದೆ, ನಾನು ಎಮ್ ಎಲ್ ಎ ಆದಾಗ ಯಾವ ರೀತಿ ಮಾಡ್ತಾ ಇದ್ದೆ ಅದೇ ರೀತಿ ಎಂ ಪಿ ಆದರೂ ಕೂಡ ನಾನು ಮಾಡ್ತೀನಿ ಅಂತ.